ಆತ್ಮೀಯ ಸ್ಪರ್ಧಾ ಮಿತ್ರರೇ, ನಾನು ನಿಮ್ಮ ಮಾರೇಗೌಡ ಸರ್, ಎಕ್ಸಲೆಂಟ್ ಇತಿಹಾಸ ಪುಸ್ತಕದ ಆಥರ್. ವಿದ್ಯಾರ್ಥಿಗಳೇ, ಇಂದಿನ ಈ ಒಂದು ತರಗತಿಯಲ್ಲಿ ನಾವು ಬಹುಮುಖ್ಯವಾದಂತ ಒಂದು ಇಂಪಾರ್ಟೆಂಟ್ ಆದಂತ ಒಂದು ಸಂವಿಧಾನದ ಪ್ರಶ್ನೆ ಮತ್ತು ಉತ್ತರಗಳೊಂದಿಗೆ ಬಂದಿದ್ದೀನಿ ವಿದ್ಯಾರ್ಥಿಗಳೇ. ಹೀಗಾಗಿ ಪ್ರಥಮ ಪ್ರಶ್ನೆ, ಕೇಂದ್ರ ಸಚಿವರಾಗದೆ ಪ್ರಧಾನಮಂತ್ರಿಯಾದವರು ಯಾರು? ಸರಿಯಾದ ಉತ್ತರ ರಾಜೀವ್ ಗಾಂಧಿ, ಎಚ್ ಡಿ ದೇವೇಗೌಡರು ಮತ್ತು ನರೇಂದ್ರ ಮೋದಿ ಅವರು. ನೋಡಿ, ರಾಜೀವ್ ಗಾಂಧಿಯವರು, ಎಚ್ ಡಿ ದೇವೇಗೌಡರು ಮತ್ತು ನರೇಂದ್ರ ಮೋದಿ ಅವರು ಇವರು ಕೇಂದ್ರ ಸಚಿವರಾಗದೆ ಪ್ರಧಾನಮಂತ್ರಿ ಆದಂತವರು. ಎರಡನೇ ಪ್ರಶ್ನೆ, ಭಾರತ ರತ್ನ ಪ್ರಶಸ್ತಿ ಪಡೆದ ಪ್ರಧಾನಮಂತ್ರಿಗಳು ಯಾರು? ಸರಿಯಾದ ಉತ್ತರ ಜವಾಹರ್ಲಾಲ್ ನೆಹರು, ಗುಲ್ಜಾರಿಲಾಲ್ ನಂದಾ, ಲಾಲ್ ಬಹದ್ದೂರ್ ಶಾಸ್ತ್ರಿ, ಮೊರಾರ್ಜಿ ದೇಸಾಯಿ, ಇಂದಿರಾ ಗಾಂಧಿ ಮತ್ತು ಅಟಲ್ ಬಿಹಾರಿ ವಾಜಪೇಯಿ. ನೋಡಿ, ಜವಾಹರ್ಲಾಲ್ ನೆಹರು, ಗುಲ್ಜಾರಿಲಾಲ್ ನಂದಾ, ಲಾಲ್ ಬಹದ್ದೂರ್ ಶಾಸ್ತ್ರಿ, ಮೊರಾರ್ಜಿ ದೇಸಾಯಿ, ಇಂದಿರಾ ಗಾಂಧಿ ಮತ್ತು ಅಟಲ್ ಬಿಹಾರಿ ವಾಜಪೇಯಿ ಅವರಿಗೆ ಭಾರತ ರತ್ನ ಪ್ರಶಸ್ತಿಗಳನ್ನು ನೀಡಲಾಗಿದೆ. ಇವರೆಲ್ಲ ಪ್ರಧಾನಮಂತ್ರಿಗಳಾಗಿ ಈ ಪ್ರಶಸ್ತಿ ಪಡೆದಂತವರು. ಮೂರನೇ ಪ್ರಶ್ನೆ, ಅತಿ ಹೆಚ್ಚು ಅವಧಿ ಪ್ರಧಾನಮಂತ್ರಿಯಾದವರು ಯಾರು? ಸರಿಯಾದ ಉತ್ತರ ಜವಾಹರ್ಲಾಲ್ ನೆಹರು. ಜವಾಹರ್ಲಾಲ್ ನೆಹರೂರವರು ಹದಿನೇಳು ವರ್ಷ ಪ್ರಧಾನಮಂತ್ರಿಗಳಾಗಿದ್ದಂಥವ್ರು. ನೋಡಿ ವಿದ್ಯಾರ್ಥಿಗಳೇ, ನಂತರ ನೋಡಿ ಎಕ್ಸಲೆಂಟ್ ಇತಿಹಾಸ ವಿದ್ಯಾರ್ಥಿಗಳೇ, ಪ್ರಾಚೀನ, ಮಧ್ಯಕಾಲೀನ, ಆಧುನಿಕ ಕರ್ನಾಟಕ ಇತಿಹಾಸ ನಾಲ್ಕು ಭಾಗಗಳನ್ನ ಒಳಗೊಂಡಿರುವಂತಹ ಏಕೈಕ ಪುಸ್ತಕ. ಧಾರವಾಡದಲ್ಲಿ ವಿರಾಜ್, ರವಿ ಪ್ರವೀಣ್, ಬೆಂಗಳೂರು ಉಜ್ವಲ, ನವಕರ್ನಾಟಕ, ಸಪ್ನಾ ಬುಕ್ ಹೌಸ್, ಈಗ ಎಲ್ಲ ಕಡೆ ಸಿಗ್ತೈತಿ ವಿದ್ಯಾರ್ಥಿಗಳೇ. ಈಗ ಎಲ್ಲ ಆನ್ಲೈನ್ ಅಲ್ಲಿ ದೊರೆಯುತ್ತೆ. ಎಲ್ಲ online, K P S C Vani ಆಗಿರ್ಬೋದು, ಅಭಿನವ ಬುಕ್ ಹೌಸ್ ಆಗಿರ್ಬೋದು, ಸಪ್ನಾ ಬುಕ್ ಹೌಸ್ ಆಗಿರ್ಬೋದು, ಇನೋವೇಟಿವ್ ಆಗಿರ್ಬೋದು, ಅಮೆಜಾನ್, ಫ್ಲಿಪ್ಕಾರ್ಟ್ ಎಲ್ಲ ಕಡೆ ಸಿಗ್ತದೆ. ನೀವು ಕೊಂಡು ಅಧ್ಯಯನ ಮಾಡಬಹುದು ವಿದ್ಯಾರ್ಥಿಗಳೇ. ನಂತರ ನಾಲ್ಕನೇ ಪ್ರಶ್ನೆ, ಅತಿ ಕಡಿಮೆ ಅವಧಿ ಪ್ರಧಾನಿಯಾದವರು ಯಾರು? ಸರಿಯಾದ ಉತ್ತರ ಅಟಲ್ ಬಿಹಾರಿ ವಾಜಪೇಯಿ ಅವರು. ಅಂದ್ರೆ ಕಡಿಮೆ ಅವಧಿಗೆ ಫಸ್ಟ್ ಪ್ರಧಾನಮಂತ್ರಿಗಳಾದಂತವ್ರು ಅಂದಾಗ ಅಟಲ್ ಬಿಹಾರಿ ವಾಜಪೇಯಿ. ನಂತರ ಇವ್ರು ಏನ್ ಮಾಡ್ತಾರೆ, ನಾಲ್ಕು ಐದು ವರ್ಷ ನಂತರ ಆಡಳಿತ ಮಾಡ್ತಾರೆ ವಿದ್ಯಾರ್ಥಿಗಳೇ. ಐದನೇ ಪ್ರಶ್ನೆ, ಎರಡು ಬಾರಿ ಹಂಗಾಮಿ ಪ್ರಧಾನಮಂತ್ರಿಯಾದವರು ಯಾರು? ಸರಿಯಾದ ಉತ್ತರ ಗುಲ್ಜಾರಿಲಾಲ್ ನಂದಾ. ಗುಲ್ಜಾರಿಲಾಲ್ ನಂದಾರವರು ಎರಡು ಬಾರಿ ಹಂಗಾಮಿ ಪ್ರಧಾನಮಂತ್ರಿಗಳಾಗ್ತಾರೆ. ಆರನೇ ಪ್ರಶ್ನೆ, ಮೊದಲ ಕಾಂಗ್ರೆಸ್ಸೇತರ ಪ್ರಧಾನಮಂತ್ರಿ ಯಾರು? ಸರಿಯಾದ ಉತ್ತರ ಮೊರಾರ್ಜಿ ದೇಸಾಯಿ ಅವರು. ಮೊರಾರ್ಜಿ ದೇಸಾಯಿ ಅವರೇ ಭಾರತದ ಪ್ರಥಮ ಕಾಂಗ್ರೆಸ್ಸೇತರ ಪ್ರಧಾನಮಂತ್ರಿಗಳಾಗಿದ್ದಂಥವರು. ನೋಡಿ, ನಂತರ ಏಳನೇ ಪ್ರಶ್ನೆ, ಅತಿ ಹೆಚ್ಚು ಪ್ರಧಾನಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕರಿಸಿದವರು. ಅತಿ ಹೆಚ್ಚು ಬಾರಿ ಪ್ರಧಾನಮಂತ್ರಿಯಾಗಿ ಪ್ರಮಾಣ ವಚನವನ್ನ ಸ್ವೀಕಾರ ಮಾಡಿದಂತವ್ರು ಅಂದಾಗ ಇಂದಿರಾ ಗಾಂಧಿಯವರು. ಯಾರು? ಸರಿಯಾದಂತ ಉತ್ತರ ಇಂದಿರಾ ಗಾಂಧಿಯವರು. ಎಂಟನೇ ಪ್ರಶ್ನೆ, ಪ್ರಧಾನಮಂತ್ರಿಯಾದ ಮೊದಲ ಕನ್ನಡಿಗ ವ್ಯಕ್ತಿ ಯಾರು? ಸರಿಯಾದ ಉತ್ತರ ಎಚ್ ಡಿ ದೇವೇಗೌಡರು. ಎಚ್ ಡಿ ದೇವೇಗೌಡರು ನಮ್ಮ ಮೊದಲ ಕನ್ನಡ ಕನ್ನಡಿಗ ಪ್ರಧಾನಮಂತ್ರಿ. ಮತ್ತೆ ಯಾರಾಗ್ತಾರೆ ನೋಡೋಣ ವಿದ್ಯಾರ್ಥಿ, ಏನ್ ಸದ್ಯಕ್ಕೆ ಯಾರು ಆಗ ಮಟ್ಟಕ್ಕೆ ಕಾಣಿಸ್ತಾ ಇಲ್ಲ. ಒಂಬತ್ತನೇ ಪ್ರಶ್ನೆ, ದಕ್ಷಿಣ ಭಾರತದಿಂದ ಆಯ್ಕೆಯಾದ ಮೊದಲ ಪ್ರಧಾನಮಂತ್ರಿ ಯಾರು? ಸರಿಯಾದ ಉತ್ತರ P V Narasimha Rao. P V ನರಸಿಂಹರಾವ್ರವರು ವಿದ್ಯಾರ್ಥಿಗಳೇ. ನಂತರ ಹತ್ತನೇ ಪ್ರಶ್ನೆ, ಅಧಿಕಾರದಲ್ಲಿದ್ದಾಗಲೇ ಮರಣ ಹೊಂದಿದ ಪ್ರಧಾನಮಂತ್ರಿಗಳು ಯಾರು? ಸರಿಯಾದ ಉತ್ತರ ಜವಾಹರ್ಲಾಲ್ ನೆಹರು, ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿ. ನೋಡಿ, ಜವಾಹರ್ಲಾಲ್ ನೆಹರು, ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ, ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಅಧಿಕಾರದಲ್ಲಿದ್ದಾಗಲೇ ಮರಣ ಹೊಂದಿದಂತ ಪ್ರಧಾನಮಂತ್ರಿಗಳು. ಪಾಪ. ಹನ್ನೊಂದನೇ ಪ್ರಶ್ನೆ, ಭಾರತದ ಕೇಂದ್ರ ಶಾಸಕಾಂಗವನ್ನು ಡ್ಯಾಶ್ ಎಂದು ಕರೆಯುವರು. ಸರಿಯಾದ ಉತ್ತರ ಸಂಸತ್ತು, ಸಂಸತ್ತು ಅಂತ ಕರೀತಾರೆ. ಹನ್ನೆರಡನೇ ಪ್ರಶ್ನೆ, ಭಾರತದ ಸಂಸತ್ತು ಡ್ಯಾಶ್ ಶಾಸಕಾಂಗ ಪದ್ಧತಿ ಹೊಂದಿದೆ. ದ್ವಿಸದನ ಶಾಸಕಾಂಗ, ದ್ವಿಸದನ ಶಾಸಕಾಂಗವನ್ನ ಒಳಗೊಂಡಿರುವಂತದ್ದೇ ಈ ನಮ್ಮ ಸಂವಿಧಾನ. ಹದಿಮೂರನೇ ಪ್ರಶ್ನೆ, ಪಾರ್ಲಿಮೆಂಟ್ ಎಂಬ ಪದವು ಫ್ರೆಂಚ್ ಭಾಷೆಯ ಯಾವ ಪದದಿಂದ ಬಂದಿದೆ? ಸರಿಯಾದ ಉತ್ತರ ಪಾರ್ಲೆ ಎಂಬ ಪದದಿಂದ, ಪಾರ್ಲೆ ಎಂಬ ಪದದಿಂದ ಬಂದಿದೆ. ಹದಿನಾಲ್ಕನೇ ಪ್ರಶ್ನೆ, ಭಾರತದ ಸಂಸತ್ತನ್ನು ಡ್ಯಾಶ್ ಎಂದು ಕರೆಯುವರು. ಸರಿಯಾದ ಉತ್ತರ ವೆಸ್ಟ್ ಮಿನಿಸ್ಟರ್ ಮಾದರಿ ಎಂದು, ವೆಸ್ಟ್ ಮಿನಿಸ್ಟರ್ ಮಾದರಿ ಎಂದು ಕರೆಯುವರು. ಹದಿನೈದನೇ ಪ್ರಶ್ನೆ, ಭಾರತದ ಸಂಸತ್ತು ಒಳಗೊಂಡಿರುವುದು ಡ್ಯಾಶ್. ಸರಿಯಾದ ಉತ್ತರ ರಾಷ್ಟ್ರಪತಿ, ಲೋಕಸಭೆ ಮತ್ತು ರಾಜ್ಯಸಭೆ. ರಾಷ್ಟ್ರಪತಿ, ಲೋಕಸಭೆ ಮತ್ತು ರಾಜ್ಯಸಭೆ ವಿದ್ಯಾರ್ಥಿಗಳು. ನಂತರ ಹದಿನಾರನೇ ಪ್ರಶ್ನೆ, ಸಂಸತ್ತಿನ ರಚನೆಯ ಬಗ್ಗೆ ತಿಳಿಸುವ ವಿಧಿ ಯಾವುದು? ಸರಿಯಾದ ಉತ್ತರ ಎಪ್ಪತ್ತೊಂಬತ್ತನೇ ವಿಧಿ, ಎಪ್ಪತ್ತೊಂಬತ್ತನೇ ವಿಧಿ. ಹದಿನೇಳನೇ ಪ್ರಶ್ನೆ, ಒಂದು ವರ್ಷದಲ್ಲಿ ಸಂಸತ್ತು ಎಷ್ಟು ಅಧಿವೇಶನಗಳನ್ನು ನಡೆಸಬೇಕು? ಸರಿಯಾದ ಉತ್ತರ ಮೂರು ಅಧಿವೇಶನ, ಮೂರು ಅಧಿವೇಶನಗಳನ್ನು ನಡೆಸಬೇಕು. ಅಂದ್ರೆ ಆರು ತಿಂಗಳಿಗೆ ಕಡಿಮೆ ಇಲ್ಲದಂತೆ ಮೂರು ಅಧಿವೇಶನಗಳನ್ನ ನಡೆಸಬೇಕು. ಹದಿನೆಂಟನೇ ಪ್ರಶ್ನೆ, ಸಂಸತ್ತಿನ ಅಧಿವೇಶನ ಕರೆಯುವವರು ಯಾರು? ಸರಿಯಾದ ಉತ್ತರ ರಾಷ್ಟ್ರಪತಿಗಳು. ರಾಷ್ಟ್ರಪತಿಗಳು ಸಂಸತ್ತಿನ ಅಧಿವೇಶನ ಕರೆಯುವಂತ ಒಂದು ಅಧಿಕಾರವನ್ನ ಹೊಂದಿದ್ದಾರೆ. ನೋಡಿ, ನಂತರ ಹತ್ತೊಂಬತ್ತನೇ ಪ್ರಶ್ನೆ, ಒಂದು ಅಧಿವೇಶನವನ್ನು ತಾತ್ಕಾಲಿಕ ಮತ್ತು ಅನಿರ್ದಿಷ್ಟ ಅವಧಿಗೆ ಅವಧಿಯವರೆಗೆ ಮುಂದೂಡುವ ಅಧಿಕಾರವನ್ನು ಹೊಂದಿದವರು ಯಾರು? ಸರಿಯಾದ ಉತ್ತರ ಸಭಾಪತಿಗಳು, ಸಭಾಪತಿಗಳು. ಇಪ್ಪತ್ತನೇ ಪ್ರಶ್ನೆ, ಒಂದು ಅಧಿವೇಶನವನ್ನು ಶಾಶ್ವತವಾಗಿ ಮುಂದೂಡುವ ಅಧಿಕಾರ ಯಾರಿಗಿದೆ? ಸರಿಯಾದ ಉತ್ತರ ರಾಷ್ಟ್ರಪತಿಗಳಿಗೆ. ನೋಡಿ, ಒಂದು ಅಧಿವೇಶನವನ್ನ ಶಾಶ್ವತವಾಗಿ ಮುಂದೂಡುವಂತ ಅಧಿಕಾರ ಯಾರಿಗೈತೆ? ರಾಷ್ಟ್ರಪತಿಗಳಿಗೆ ಇರುವಂತದ್ದು ವಿದ್ಯಾರ್ಥಿಗಳೇ. ಇದಿಷ್ಟು ಸಹ ಈ ಒಂದು ನಮ್ಮ ಸಂವಿಧಾನಕ್ಕೆ ಸಂಬಂಧಪಟ್ಟಂತ ಬಹುಮುಖ್ಯ ಪ್ರಶ್ನೆ ಉತ್ತರಗಳೊಂದಿಗೆ ಮುಕ್ತಾಯ ಮಾಡ್ತೇನೆ ವಿದ್ಯಾರ್ಥಿಗಳೇ. ಮತ್ತೆ ಮುಂದಿನ ತರಗತಿಯಲ್ಲಿ ಭೇಟಿಯಾಗೋಣ. Thank you.